ನೂರು ದಿನ ದರ್ಶನ್ ಪಾಲಿಗೆ ನೂರು ದಿನ ಅನ್ನೋದು ಇಷ್ಟು ದಿನ ಸಂಭ್ರಮದ ಸೂಚಕವೇ ಆಗಿತ್ತು. ಆದ್ರೀಗ ಈ ನೂರು ದಿನ ಅನ್ನೋದು ದರ್ಶನ್ ಬಾಳಿಗೆ ನರಕಮಯವಾಗಿದೆ.
ದರ್ಶನ್ ಜೈಲು ಹಕ್ಕಿಯಾಗಿ ಇಂದಿಗೆ ನೂರು ದಿನ. ಬಳ್ಳಾರಿಯಲ್ಲಿ ದಾಸ ವಿಲವಿಲ, ಬೇಲ್ಗಾಗಿ ಒದ್ದಾಟ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿದ್ದ ನಟ ದರ್ಶನ್ ಜೈಲು ಸೇರಿ ಇಂದಿಗೆ ನೂರು ದಿನಗಳಾಗಿವೆ. ಕಳೆದ ಜೂನ್ ಹನ್ನೊಂದರಂದು ಕಾಮಾಕ್ಷಿಪಾಳ್ಯ ಪೊಲೀಸರು ನಟ ದರ್ಶನ್ ಬಂಧಿಸಿ ವಿಚಾರಣೆ ನಡೆಸಿದ್ರು. ಜೂನ್ ಇಪ್ಪತ್ತೆರಡರಿಂದ ಜೈಲು ಪಾಲಾಗಿದ್ರು. ಆಗಸ್ಟ್ ಇಪ್ಪತ್ತೊಂಬತ್ತರಂದು ಬೆಂಗಳೂರಿನಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ದರ್ಶನ್ ಎತ್ತಂಗಡಿಯಾಗಿದ್ದು, ಅಂದಿನಿಂದ ಇಂದಿನವರೆಗೂ ಜಾಮೀನಿಗಾಗಿ ಪರಿತಪಿಸುತ್ತಿದ್ದಾನೆ. ಕಾಟೇರನ ಸೆರೆವಾಸವೇ ಹಂಡ್ರೆಡ್ ಡೇಸ್ ಆಗಿದೆ. ದರ್ಶನ್ಗೆ ನಾಳೆ ಆದರೂ ಸಿಗುತ್ತಾ ಜಾಮೀನು? ಕೊಲೆ ಕೇಸ್ನಲ್ಲಿ ಈಗಾಗಲೇ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಆದರೆ ಬೇಲ್ಗಾಗಿ ದರ್ಶನ್ ಹರಸಾಹಸ ಪಡ್ತಿದ್ದಾರೆ. ನಾಳೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ನಾಳೆ ದರ್ಶನ್ಗೆ ಶುಭ ಸೋಮವಾರ ಆಗುತ್ತಾ ಅನ್ನೋ ಕುತೂಹಲ ಹುಟ್ಟಿದೆ. ಇತ್ತ ಕುಂಬಳಗೋಡುವಿನಲ್ಲಿ ದರ್ಶನ್ ಅಭಿಮಾನಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಕಟ್ಟಡ ನಿರ್ಮಾಣ ಕೆಲಸ ಮಾಡ್ತಿದ್ದ ಕಿರಣ್ ಮಹಾದೇವ್ ಶೆಡ್ನಲ್ಲಿ ಸೆಪ್ಟೆಂಬರ್ ಇಪ್ಪತ್ತಾರರ ಸಂಜೆ ಎಣ್ಣೆ ಪಾರ್ಟಿ ಮಾಡ್ತಿದ್ರು. ಕುಡಿದ ಮತ್ತಿನಲ್ಲಿ ನಮ್ ಬಾಸ್ಗೆ ಬೇಲ್ ಸಿಕ್ಕೇ ಸಿಗುತ್ತೆ ಅಂತ ಕಿರುಚಾಡಿ ರಂಪಾಟ ಮಾಡ್ತಿದ್ರು. ಈ ವೇಳೆ ಸ್ಥಳೀಯ ವೆಂಕಟಸ್ವಾಮಿ ಬಂದಿದ್ದು ಗಲಾಟೆ ಮಾಡಬೇಡಿ ಅಂತ ಬುದ್ಧಿವಾದ ಹೇಳಿದ್ದಾನೆ. ಇಷ್ಟಕ್ಕೆ ರೊಚ್ಚಿಗೆದ್ದ ಇಬ್ಬರು ವೆಂಕಟಸ್ವಾಮಿ ಕತ್ತು ಕುಯ್ದಿದ್ದಾರೆ. ವೆಂಕಟಸ್ವಾಮಿ ಗಂಭೀರವಾಗಿ ಗಾಯಗೊಂಡಿದ್ದು ಹದಿನೈದು ಹೊಲಿಗೆ ಹಾಕಿದ್ದಾರೆ. ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ರಾಮನಗರದಿಂದ ಸೈಯದ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.